ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಪ್ರೀವಿಯಸ್ ಎಪಿಸೋಡಲ್ಲಿ ನಾವು ಸಿರ್ಸಿ ಮಾರಿಕಾಂಬ ಅಮ್ಮನ ದರ್ಶನ ಮಾಡಿಕೊಂಡು gokarna ಕಡೆಗೆ ಬಂದ್ವಿ. ಇವತ್ತು ನಮ್ಮ ಸ್ಪೆಷಲ್ ಎಪಿಸೋಡ್ ಭೂ ಕೈಲಾಸವಾದ gokarna ಕ್ಷೇತ್ರಕ್ಕೆ. ಇಲ್ಲಿ ಕೇವಲ ಸುಂದರ ಬೀಚ್ಗಳಲ್ಲ, ಮಹಾನ್ ದೇವಸ್ಥಾನಗಳು, ಇತಿಹಾಸ ಮತ್ತು ರೋಚಕ ಪುರಾಣ ಕಥೆಗಳು ಅಡಗಿವೆ. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ mahabaleshwara, ತಾಮ್ರಗೌರಿ, ಗಣೇಶ ದೇವಸ್ಥಾನ ಮತ್ತು ಸುತ್ತಮುತ್ತಲಿನ ಜಾಗಗಳ ಬಗ್ಗೆ ಡೀಟೇಲ್ಸ್ ನೋಡೋಣ. ಫ್ರೆಂಡ್ಸ್, ನಾವು ಮೊದಲಿಗೆ ಶ್ರೀ mahabaleshwara ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಇದು ಆತ್ಮಲಿಂಗದ ಕ್ಷೇತ್ರ. ಏನಿದು athma linga ತಿಳ್ಕೊಳ್ಳೋಣ ಬನ್ನಿ. ಈ ದೇವಸ್ಥಾನದಲ್ಲಿ ಇರೋದು ಶಿವನ athma linga. ಇದು ಕಾಶಿ ವಿಶ್ವನಾಥ ಲಿಂಗದಷ್ಟೇ ಪವಿತ್ರ. ಹಾಗಾಗಿ ಇದನ್ನು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಕತೆ ಕೇಳಿದ್ರೆ ರೋಮಾಂಚನವಾಗುತ್ತೆ. ಫ್ರೆಂಡ್ಸ್, gokarna ದ athma linga ಕತೆ ಆಲ್ಮೋಸ್ಟ್ ಎಲ್ಲರಿಗೂ ತಿಳಿದಿರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಸ್ಮಾಲ್ ಆಗಿ, ಅಂದರೆ ಚಿಕ್ಕದಾಗಿ ನಾನು ಈ ಕಥೆಯನ್ನು ಹೇಳ್ತೇನೆ. ರಾವಣ ಮಹಾನ್ ಶಿವಭಕ್ತ. ಹಿಮಾಲಯದಲ್ಲಿ ತಪಸ್ಸು ಮಾಡಿ ಶಿವನಿಂದ athma linga ಪಡ್ಕೊಳ್ತಾರೆ. ಪಡ್ಕೊಂಡಿರೋ athma linga ಏನು ಮಾಡ್ತಾರೆ? ಲಂಕೆಗೆ ತಗೊಂಡೋಗಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೊರಡ್ತಾರೆ. ಏನಕ್ಕಾಗಿ ಅಂದರೆ, ಆತ್ಮಲಿಂಗವನ್ನು ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೋ ಆ ರಾಜ್ಯದವರಿಗೆ ಸೋಲಿಲ್ಲ ಅಂತ ಶಿವನು ವರವನ್ನು ಕೊಟ್ಟಿರ್ತಾರೆ. ರಾವಣ ಹೋಗಿ ಲಂಕೆಗೆ ಪ್ರತಿಷ್ಠಾಪನೆ ಮಾಡಿದ್ರೆ ಇನ್ನೇನಾದರೂ ಇದೆಯಾ? ಮುಗೀತು ಕತೆ. ಹಾಗಾಗಿ ಎಲ್ಲ ದೇವತೆಗಳಿಗೂ ಭಯ ಆಗೋಗುತ್ತೆ, ಈ ರಾವಣನ ಸೋಲ್ಸೋರು ಯಾರಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ಅಂತ. ಆಗ ದೇವತೆಗಳು ಗಣೇಶನ ಹತ್ರ ಹೋಗಿ ಏನಾದರೂ ಒಂದು ಉಪಾಯ ಮಾಡಿ athma linga ಲಂಕೆಗೆ ಹೋಗದೇ ಇರೋ ಥರ ಮಾಡು ಅಂತ ಬೇಡ್ಕೊಳ್ತಾರೆ. ಆಗ ಗಣೇಶ ಒಂದು ಐಡಿಯಾ ಮಾಡಿ ಒಂದು ಸಣ್ಣ ಹುಡುಗನ ರೂಪದಲ್ಲಿ ಬರ್ತಾರೆ. ಸಾಯಂಕಾಲ ಆಗುತ್ತೆ, ರಾವಣ ಸಂಧ್ಯಾವಂದನೆಯನ್ನು ಮಾಡಬೇಕಾಗತ್ತೆ. ಆದರೆ ಲಿಂಗ ಕೆಳಗಿಟ್ಟರೆ ಅಲ್ಲೇ ಪ್ರತಿಷ್ಠಾಪನೆ ಆಗೋಗುತ್ತೆ, ಇಡೋದಕ್ಕಾಗಲ್ಲ. ಆವಾಗ ಈ ಪುಟ್ಟ ಹುಡುಗನನ್ನು ಕರೆದು ರಾವಣ, ಈ ಲಿಂಗವನ್ನು ಇಟ್ಕೊಂಡಿರು, ನಾನು ಬಂದಮೇಲೆ ನನ್ನ ಕೈಯಲ್ಲೇ ಕೊಡಬೇಕು, ನೀನು ಕೆಳಗಿಡೋ ಹಂಗಿಲ್ಲ ಅಂತ ಹೇಳಿ ಸಂಧ್ಯಾವಂದನೆಗೆ ಹೋಗ್ತಾರೆ. ಆಗ ಗಣೇಶ, ನಾನು ಮೂರು ಎಣಿಸ್ತೀನಿ, ನೀನು ಬಂದಿಲ್ಲ ಅಂದರೆ ಕೆಳಗಿಟ್ಬಿಡ್ತೀನಿ ಅಂತ ಹೇಳಿ ರಾವಣನಿಂದ ತಪ್ಪಿಸಿ ಲಿಂಗವನ್ನು ಅಲ್ಲೇ ಕೆಳಗಡೆ ಇಟ್ಟು ಪ್ರತಿಷ್ಠಾಪನೆ ಮಾಡ್ತಾರೆ. ಎಷ್ಟೇ ಪ್ರಯತ್ನ ಮಾಡಿದ್ರೂ ರಾವಣನಿಗೆ ಲಿಂಗವನ್ನು ಎಳೆಯಲಾಗಲಿಲ್ಲ. ಎಳೆದು ಎಳೆದು ಅದು ಹಸುವಿನ ಕಿವಿಯ ಆಕಾರಕ್ಕೆ ಬರುತ್ತೆ. ಅದರಿಂದನೇ ಇಲ್ಲಿ gokarna ಅಂತ ಹೆಸರು ಬಂತು. ಕೊನೆಗೆ ರಾವಣ ಇದೇ ಮಹಾಬಲ ಅಂತ ಒಪ್ಪಿಕೊಂಡು ಈ ದೇವರಿಗೆ mahabaleshwara ಅಂತ ಹೆಸರು ಬಂತು.
mahabaleshwara ದರ್ಶನ ಆಯಿತು, gokarna ದಲ್ಲಿದ್ದೀವಿ. athma linga ಸ್ಪರ್ಶ ಸಹ ನಮ್ಗಾಯಿತು. ಈಗ ಪಾರ್ವತಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇನ್ನು ಇತಿಹಾಸ ನೋಡೋದಾದರೆ ಈ ದೇವಸ್ಥಾನ 1500 ವರ್ಷಕ್ಕಿಂತ ಹಳೆಯದು. ಡ್ರಾವಿಡಿಯನ್ ಶೈಲಿ ವಾಸ್ತುಶಿಲ್ಪದಲ್ಲಿ ಇದೆ. 17ನೇ ಶತಮಾನದಲ್ಲಿ ಶಿವಾಜಿ ಕೂಡ ಇಲ್ಲಿ ಬಂದು ಪೂಜೆ ಸಲ್ಲಿಸಿದ್ರಂತೆ. ಈ ದೇವಾಲಯದ ಸಮಯ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30 ಮತ್ತು ಮಧ್ಯಾಹ್ನ 5 ಗಂಟೆಯಿಂದ 8 ಗಂಟೆವರೆಗೂ ಇರುತ್ತೆ. ಸ್ಪೆಷಲ್ ಪೂಜೆಗಳು, ಅಭಿಷೇಕಗಳು ನಡೆಯುವಾಗ athma linga ಸ್ಪರ್ಶನೆ ಮಾಡೋದಕ್ಕೆ ಬಿಡಲ್ಲ. ಉಳಿದಿರೋ ಟೈಮಲ್ಲಿ ನಾವು ಆತ್ಮಲಿಂಗವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡ್ಬೋದು. ಇನ್ನು ನೆಕ್ಸ್ಟ್ ನಾವು ನೋಡೋದಾದರೆ ತಾಮ್ರಗೌರಿ ದೇವಾಲಯ. mahabaleshwara ದೇವಸ್ಥಾನದ ಪ್ರಾಕಾರದಲ್ಲಿ ಅಂದರೆ ಆವರಣದಲ್ಲಿ ಈ ಗೌರಿ ದೇವಸ್ಥಾನ ಇದೆ. ಇದು ಶಿವನ ಪತ್ನಿ ಪಾರ್ವತೀ ದೇವಿಗಾಗಿಯೇ ಸಮರ್ಪಿತವಾಗಿದೆ. ಶಿವನು ಇಲ್ಲಿ ನೆಲೆಸಿದಾಗ ಪಾರ್ವತೀ ದೇವಿ ಸಹ ಇಲ್ಲಿ ಗೌರಿ ರೂಪದಲ್ಲಿ ನೆಲೆಸಿದ್ದಾಳೆ ಎಂಬ ನಂಬಿಕೆ ಇದೆ. ಇಲ್ಲಿನ ಗೌರಿ ವಿಗ್ರಹ ಅತೀ ಸುಂದರವಾಗಿದೆ, ಸಖತ್ ಆಕರ್ಷಿತವಾಗಿದೆ.
ಇಲ್ಲಿ ಪಾರ್ವತಿ ದೇವಿಯನ್ನು ತಾಮ್ರಗೌರಿ ಅಂತಾರೆ. ತಾಮ್ರಗೌರಿಯ ದರ್ಶನ ತುಂಬಾ ಚೆನ್ನಾಗಾಯಿತು. ಉತ್ಸವಕ್ಕೋಸ್ಕರ ಸ್ಟಾಪ್ ಮಾಡಿದ್ರು. ಸೊ ಆ ಆಪರ್ಚುನಿಟಿ ನಮಗೆ ಸಿಕ್ಕಿದೆ. ಸೊ ಎಲ್ಲೂ ಕ್ರೌಡ್ ಇಲ್ಲ, ಎಲ್ಲ ಲೈನಲ್ಲಿ ಸ್ಟಾಪ್ ಮಾಡಿದ್ದಾರೆ. ನಮಗೆ ದರ್ಶನ ಆರಾಮಾಗಿ ಆಗ್ತಿದೆ.
ದೇವಾಲಯದಿಂದ ಹೊರಗೆ ಬಂದಿದ ತಕ್ಷಣ ಎಡಗಡೆ ನಮಗೆ ಕಾಣಿಸೋದು ಶ್ರೀ ಮಹಾಗಣಪತಿ ದೇವಸ್ಥಾನ. mahabaleshwara ಆತ್ಮಲಿಂಗವನ್ನು ಭೂಮಿಯಲ್ಲಿ ಪ್ರತಿಷ್ಠಾಪಿಸಿದ್ದು ನಮ್ಮೆಲ್ಲರ ಪ್ರೀತಿಯ ಗಣೇಶ. ಹಾಗಾಗಿ ಇಲ್ಲಿರುವ ಗಣೇಶ ವಿಗ್ರಹಕ್ಕೆ ಒಂದು ವಿಶೇಷ ಮಹತ್ವವಿದೆ. ರಾವಣ ಕೋಪಕ್ಕೆ ತುತ್ತಾದ ಈ ಗಣೇಶ ಅಂದರೆ ಬಾಲಕನು ತಲೆಯ ಮೇಲೆ ಹೊಡೆದಿದ್ದರಿಂದ ಅವನ ತಲೆ ಮೇಲೆ ಒಂದು ಸಣ್ಣ ಕುಳಿ. ಇಲ್ಲಿನ ನಿಯಮ ಏನಂದರೆ ಮಹಾಬಲೇಶ್ವರನ ದರ್ಶನಕ್ಕೂ ಮುಂಚೆ ಮಹಾಗಣಪತಿಯ ದರ್ಶನ ಮಾಡಲೇಬೇಕು. ಇದರಿಂದ ನಮ್ಮ ಕೆಲಸ ಕಾರ್ಯಗಳಿಗೆ ವಿಘ್ನ ಬಾರದಂತೆ ಇರುತ್ತೆ. ವಿನಾಯಕನ ಪೂಜೆ ಮಾಡಿದ ನಂತರವೇ ಮಹಾಬಲೇಶ್ವರನ ಪೂಜೆ ನಡೆಯುತ್ತೆ.
ಈಗ ದೇವಸ್ಥಾನಗಳು ಮುಗೀತು. ಇಲ್ಲಿರುವ ಮತ್ತೊಂದು ಆಕರ್ಷಣೆ ಅಂದರೆ ಸುಂದರವಾದ ಬೀಚ್ಗಳು. ದೇವಸ್ಥಾನಗಳ ಭೇಟಿ ಆದಮೇಲೆ ನೀವು ಒಂದು ಗಂಟೆ ಶಾಂತವಾಗಿ ಯಾವುದಾದ್ರೂ ಒಂದು ಬೀಚ್ಗೆ ಹೋಗಿ ರಿಲ್ಯಾಕ್ಸ್ ಆಗ್ಬೋದು. ದೇವಸ್ಥಾನದಲ್ಲಿ ಪಕ್ಕದಲ್ಲೇ gokarna beach ಇದೆ. ಇದು ಎಷ್ಟು ಸುಂದರವಾಗಿದೆ ಅಂದರೆ ನಾವು ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋದರೂ ಸಹ ನೀರು ಮಂಡಿ ಇಲ್ಲ ಅಂದರೆ ಹಿಪ್ಸ್ ಮೇಲೆ ಬರಲ್ಲ. ಸೊ ಆರಾಮಾಗಿ ಆಟಾಡ್ಬೋದು, ತುಂಬ ಸೇಫ್ ಅಂತ ನಮ್ಗನ್ನಿಸ್ತು. ದೇವಸ್ಥಾನದಿಂದ ಹೊರಬಂದ ತಕ್ಷಣ ಕಾಣೋದೇ ಸುಂದರ ಕಡಲ ತೀರ ಇದು. ಇಲ್ಲಿ ದೇವಸ್ಥಾನದ ಒಂದು ಭಾಗವಾದ ಪವಿತ್ರ ಸ್ನಾನ ಮಾಡೋ ಜನರಿರ್ತಾರೆ. ಹಾಗೆ ಸಾಯಂಕಾಲ ಹೊತ್ತು ಶಾಂತವಾಗಿ ಕೂತು ಸೂರ್ಯಾಸ್ತ ಎಂಜಾಯ್ ಮಾಡೋ ಜನರು ಇರ್ತಾರೆ. ಸಂಜೆ 5:30ರಿಂದ 6:30ವರೆಗೂ ಈ ಅರೇಬಿಯನ್ ಸಮುದ್ರದ ದಡದಲ್ಲಿ ಕೂತು ಸೂರ್ಯಾಸ್ತವನ್ನು ನಾವು ಎಂಜಾಯ್ ಮಾಡ್ಬೋದು. ಇದನ್ನು ನೋಡೋದೇ ಒಂದು ಅದ್ಭುತ ಅನುಭವ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಹೋದ್ವಿ, ಆರಾಮಾಗಿ ರಿಲ್ಯಾಕ್ಸ್ ಆದ್ವಿ, ಮಕ್ಕಳು ಚೆನ್ನಾಗಿ ಕುಣಿದಾಡಿದ್ರು, ಸೂಪರಾಗಿ ಎಂಜಾಯ್ ಮಾಡಿಕೊಂಡು ಸೂರ್ಯಾಸ್ತ ನೋಡಿಕೊಂಡು ಮತ್ತೆ ರೂಮ್ಗೆ ವಾಪಸ್ ಹೋದ್ವಿ. ಸೊ ಫ್ರೆಂಡ್ಸ್, ಇದು gokarna ಕತೆ ಮತ್ತು ಸೌಂದರ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡೋದು, ಕಮೆಂಟ್ ಮಾಡೋದು ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋ ಎಲ್ಲಿಗೆ ಟ್ರಾವೆಲ್ ಮಾಡ್ತಿದ್ದೀನಿ ಅಂತ ನಿಮಗೆ ಅತಿ ಶೀಘ್ರದಲ್ಲೇ ತಿಳಿಸ್ಕೊಡ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ನಾನು ನಿಮ್ಮ ಸಂಚಾರಿ. ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.